ಹಾಯ್, ಗುಡ್ ಈವ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link ಕನ್ನಡಗೆ ಸ್ವಾಗತ ಸುಸ್ವಾಗತ. ಮತ್ತೆ ಪುನಃ ಮತ್ತೆ 2 ದಿವಸ ಬಿಟ್ಟು ಮತ್ತೆ ನಾನು ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾಕಂದರೆ ಹೆಂಗಿರುತ್ತಂದರೆ ಈ ಇಯರ್ ಎಂಡು ಕೆಲಸ ಅದೆಲ್ಲ ಫುಲ್ಲು ಮಿಕ್ಸಪ್ ಆಗಿ ಸ್ವಲ್ಪ ನನ್ನ ಹೆಲ್ತು ಸ್ವಲ್ಪ ಲೋ ಇತ್ತು. ಸೊ ಹಾಗಾಗಿ ನನಗೆ ವಿಡಿಯೋ ಮಾಡೋಕ್ಕಾಗಿಲ್ಲ. ಮತ್ತೆ ಬಂದಿದ್ದೇನೆ. ಎಸ್, Asha technical link ಕನ್ನಡಗೆ ಸ್ವಾಗತ ಸುಸ್ವಾಗತ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. ಮತ್ತೆ 2 ದಿವಸ ಬಿಟ್ಟು ಮತ್ತೆ ಪುನಃ ವಿಡಿಯೋ ಮಾಡ್ತಾಯಿದ್ದೀನಿ. Welcome back to my channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. ಬನ್ನಿ, ಎಲ್ರಿಗೂ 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 ಹೊಸ ವರ್ಷದ ಶುಭಾಶಯಗಳು. ನಾನು ಎಷ್ಟು ಹೋಪ್ ಇಟ್ಕೊಂಡಿದ್ದೆ ಅಂದರೆ, ನಾನು ನ್ಯೂ ಇಯರ್ ದಿವಸ ನಾನು ವಿಡಿಯೋ ಮಾಡಲೇಬೇಕು, ಕಂಪಲ್ಸರಿ ನಾನು ಮಾಡಲೇಬೇಕು, ಹೊಸ ವರ್ಷಕ್ಕೆ ಹೊಸ ಸುದ್ದಿ ಕೊಡಲೇಬೇಕು ಅಂತ ನಾನು ವಿಡಿಯೋ ಮಾಡಿದ್ದೆ, ಮಾಡಬೇಕು ಅಂದ್ಕೊಂಡಿದ್ದೆ. ಬಟ್ ಅದು ಏನೋ ಸಮ್ ರೀಸನ್ಸು, ಕೆಲವು ಕಾರಣಾಂತರಗಳಿಂದ ನನಗೆ ವಿಡಿಯೋ ಮಾಡೋಕ್ಕಾಗಿಲ್ಲ. ಸೊ ನಿಮ್ಮೆಲ್ಲರೊಂದಿಗೆ ನನಗೆ ಗಿಲ್ಟಿ ಫೀಲ್ ಇದೆ. ನಾನು ಏನು ಮಾಡಬೇಕು ಅಂತ ಇದ್ದೀನೋ ಅದು ನನಗೆ ಯಾಕೋ ನನ್ನ ಕೈಯಿಂದ ಆಗ್ತಿಲ್ಲ ಅಂತ ಅನ್ನಿಸ್ತಾ ಇದೆ. ಸೊ ಹಾಗಾಗಿ ಏನಾದರೂ ಆಗಲಿ, ಅದು ಹಾಗೆ ಆಗುತ್ತಂತೆ. ಅಂದರೆ ನಮ್ಮದು ಏನಾದರೂ ಒಂದು ಏನೋ ಚೆನ್ನಾಗಿಲ್ಲ ಡೆಸ್ಟಿನಿ ಅಂತ ಅಂದರೆ ಹಂಗದು ಮಾಡಿಸುತ್ತಂತೆ ಸಮಯ. ಸೊ ಹಾಗಾಗಿ ಅದನ್ನು ನಾನು ಕಾಲಿಂದ ತುಳಿದು ಮುಂದೆ ಬರ್ತಾಯಿದ್ದೀನಿ. ಸೊ ನಿಮ್ಮೆಲ್ಲರ ಸಪೋರ್ಟು ನನಗೆ ತುಂಬಾ ಬೇಕಾಗಿದೆ ಇವಾಗ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ಒಂದು ಹೊಸ ವರ್ಷಕ್ಕೆ ಭರ್ಜರಿ ಗುಡ್ ನ್ಯೂಸ್ ತೊಗೊಂಡು ನಾನು ನಿಮ್ಮೊಂದಿಗೆ ಬಂದಿದ್ದೇನೆ. ಎಸ್, ಆ ಗುಡ್ ನ್ಯೂಸ್ ಏನಪ್ಪ ಅಂತಂದರೆ, ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ, ಅದ್ರಗಿಂತ ಮುಂಚೆ ನಾನು ಫಸ್ಟು ನನ್ನ ಡ್ಯೂಟಿ ಮುಗಿಸ್ಬಿಡ್ತೀನಿ. ಎಸ್, ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹೊಸದಾಗಿ ಬಂದು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, please I humble request, hearty request, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ಹೇಳ್ತಾ ಇದ್ದೀನಿ, ಓಕೆನಾ? ಯಾಕಂದರೆ ಆಫ್ಲೈನಲ್ಲೂ ನಂದು ಅದೇ ಕೆಲಸ ಆಗಿರುತ್ತೆ. ರೇಷನ್ ಕಾರ್ಡ್ ಆಗಲಿ, ಆಧಾರ್ ಕಾರ್ಡ್ ಆಗಲಿ, ಮತ್ತು ಪ್ಯಾನ್ ಕಾರ್ಡ್ ಆಗಲಿ, ಮತ್ತು ವೋಟರ್ ID ಆಗಲಿ, ಮತ್ತು ಈ ಶ್ರಮ card, Ayushman card, main thing ಬಂದುಬಿಟ್ಟು ರೇಷನ್ ಕಾರ್ಡು, ಮತ್ತು ಹೊಸ ಹೊಸ ಆನ್ಲೈನ್ ಅಪ್ಲಿಕೇಶನ್ಸು ಏನು ಬೇಕಾದ್ರೂ ನಾನು ಅಲ್ಲಿ ನಿಮಗೆ ಯಾವ ಸ್ಕೀಮ್ ಹೊಸದಾಗಿ ಫಸ್ಟು ಬಿಡ್ತಾರೋ ಅದು ನೋಟಿಫಿಕೇಷನು ಅಲ್ಲಿ ಬಂದ ತಕ್ಷಣವೇ ನಾನು ನಿಮಗೆ ಫಸ್ಟ್ ಇಲ್ಲಿ ವೀಡಿಯೋ ಮಾಡಿ ತಿಳಿಸ್ತೀನಿ. ಸೊ ನೀವುಗಳೇ ಫಸ್ಟು ನೋಡಬೇಕು ಅಂದರೆ ಬೆಲ್ಲೈಕನ್ನ ಹಿಟ್ ಮಾಡ್ಕೊಂಡು ಇಟ್ಕೋಬೇಕು. ನಾನು ಅಪ್ಲೋಡ್ ಮಾಡಿದ ತಕ್ಷಣ ಫಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ನೀವುಗಳೇ ನೋಡಬೇಕು ಅನ್ನೋದು ಕೂಡ ನನ್ನ ಆಸೆ ಆಗಿರುತ್ತೆ. ಸೊ ಹಾಗಾಗಿ ಪ್ಲೀಸ್ I humble request ಅಂತ ಹೇಳ್ತೀನಿ, ಓಕೆನಾ? ಒಂದೆರಡು ನಿಮಿಷ ಇರಿ. ಓಕೆ, ಸೊ ಹಂಬಲ್ ರಿಕ್ವೆಸ್ಟ್ ಅಂತಲೇ ಹೇಳ್ಬೋದು, ಓಕೆನಾ? ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ, ಯಾಕಂದರೆ ಇಂಥ ವೀಡಿಯೋಸ್, ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ಕೆಲ್ಸಕ್ಕೆ ಹೋಗಿ ಬಂದು ವೀಡಿಯೋ ಎಡಿಟ್ ಮಾಡಿ, ಕೆಲಸ ಮಾಡ್ತಾ ಮಾಡ್ತಾ ವೀಡಿಯೋ ಮಾಡಿ ಎಡಿಟ್ ಮಾಡೋದು ಎಷ್ಟು ಕಷ್ಟ ಅಂತ ಒಂದು ಯೂಟ್ಯೂಬರ್ ನೋಡೋರಿಗೆ ಎಷ್ಟು ಈಸಿ ಅನಿಸುತ್ತೆ ಅಂದರೆ ಅಷ್ಟೇ ಕಷ್ಟದ ಕೆಲಸ ಇರುತ್ತೆ ಹೇಳಬೇಕು ಅಂದರೆ. ಸೊ ಹಾಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಕೊಳ್ಳಿ. ನನ್ನ ವೀಡಿಯೋಯಿಂದ ಒಂದಿಷ್ಟು ಯೂಸ್ ಆಗಿಲ್ಲ ಅಂದರೆ ಒಂದಿಷ್ಟಾದರೂ ಯೂಸ್ ಆಗುತ್ತೆ ಅಂತ ಅಂದ್ಕೊತೀನಿ, ಓಕೆನಾ? ಬನ್ನಿ ವೀಡಿಯೋ ಸ್ಟಾರ್ಟ್ ಮಾಡೋಣ without any time waste. Skip ಮಾಡಿ ಮಾಡಿ ನೋಡಬೇಡಿ, ಬೇಕಾದರೆ ನೀವು ಡೌನ್ಲೋಡ್ ಮಾಡ್ಕೊಂಡು ಇಟ್ಕೊಳ್ಳಿ, ಟೈಮ್ ಇದ್ದಾಗ ವೀಡಿಯೋನ ನೋಡಿ ಅಂತ ಹೇಳ್ತಾ ಇದ್ದೀನಿ, ಓಕೆನಾ? ಬನ್ನಿ ವೀಡಿಯೋ ಸ್ಟಾರ್ಟ್ ಮಾಡೋಣ ವಿದೌಟ್ ಎನಿ ಟೈಮ್ ವೇಸ್ಟು. ಬನ್ನಿ, ಗೃಹಲಕ್ಷ್ಮಿ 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 ಗೃಹಲಕ್ಷ್ಮಿಯವ್ರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಭರ್ಜರಿ ಗುಡ್ ನ್ಯೂಸ್ ಏನಪ್ಪ ಅಂತಂದರೆ 2-2 ಸಾವಿರದ್ದು ಗುಡ್ ನ್ಯೂಸ್ ಇದೆ, ಮತ್ತು ಅಕ್ಕಿ ಅಮೌಂಟದು ಗುಡ್ ನ್ಯೂಸ್ ಇದೆ. ಒಂದು ಗುಡ್ ನ್ಯೂಸ್ ಅಕ್ಕಿ ಅಮೌಂಟದು ಗುಡ್ ನ್ಯೂಸು ಅಂತೂ ಖಂಡಿತ ಇದೆ, ಬಟ್ ಅದಕ್ಕೆ ಒಂದು ರೀಸನು ಕೊಟ್ಟಿದ್ದಾರೆ. ಅದು ಏನಂತ ನಾನು ಹೇಳ್ತೀನಿ, ಬನ್ನಿ ಕೇಳುವ, ಓಕೆನಾ? ಏನಪ್ಪ ಅಂತಂದರೆ ಗೃಹಲಕ್ಷ್ಮಿದು ಫಸ್ಟು ಗುಡ್ ನ್ಯೂಸ್ ಹೇಳ್ಬಿಡ್ತೀನಿ ನೋಡಿ. ಗೃಹಲಕ್ಷ್ಮಿ ಗುಡ್ ನ್ಯೂಸು ಹೊಸ ವರ್ಷಕ್ಕೆ ಬರುತ್ತೆ 2-2 ಸಾವಿರ 16ನೇ ಕಂತು ಕೊನೆಗೂ ಥಂಬ್ನೇಲಲ್ಲಿ ನೋಡಿರೋ ಪ್ರಕಾರ ನಿಮಗೆ ಗೊತ್ತಾಗಿರುತ್ತೆ. 16ನೇ ಕಂತದು ಗೃಹಲಕ್ಷ್ಮಿ ಅಮೌಂಟ್ಗೆ ಕೊನೆಗೂ ಡೇಟ್ ಫಿಕ್ಸ್ ಆಯಿತು, ಯಾವಾಗ ಅಂತ ನಾನು ಹಾಕಿದ್ದೀನಿ ವಿತ್ ಕ್ವಶನ್ ಮಾರ್ಕು. ಸೊ ಬನ್ನಿ, ಟೈಮ್ ವೇಸ್ಟ್ ಮಾಡಿದೆ ನಾನು ಹೇಳ್ತೀನಿ. ಎಲ್ಲರೂ ಅಂದ್ಕೊಂಡಿದ್ರು ಹೊಸ ವರ್ಷಕ್ಕೆ ಬರುತ್ತೆ, ಹೊಸ ವರ್ಷಕ್ಕೆ ಬರುತ್ತೆ ಅಂತ. ಬಟ್ ಖಂಡಿತ ಯಾಕಂದರೆ ಅವರು ಡಿಸೆಂಬರ್ 12ನೇ ತಾರೀಕಿಗೆ 11ನೇ ತಾರೀಕು ನಿಮಗೆ 15ನೇ ಕಂತಿನ ಬಂದಿರೋದ್ರಿಂದ ನಿಮಗೆ ಡಿಸೆಂಬರಲ್ಲಿ ಇನ್ನೊಂದು ಕಂತವ್ರು ಕೊಡಲ್ಲ. ಸೊ ಇದೆಲ್ಲ ಒಂದು ಭ್ರಮೆ, ಒಂದು ಏನೇನೋ ಯೂಟ್ಯೂಬರ್ಸ್ ಎಲ್ಲ ಯೂಟ್ಯೂಬರ್ಸ್ ಹೇಳ್ತಾರೆ ಅಂತ ಎಲ್ಲ ನಂಬಿಡ್ತಾರೆ. ಬಟ್ ನಾನು ಎಲ್ಲ ಕರೆಕ್ಟಾಗಿ 100% ಕೊಡೋಕ್ಕೆ ಟ್ರೈ ಮಾಡ್ತಾ ಇರ್ತೀನಿ, ಬಟ್ 100% ಕರೆಕ್ಟು ಅಂತ ನಾನು ಹೇಳಲ್ಲ. ಬಟ್ ಅದು ಬರಲ್ಲ ನನಗೆ ಗೊತ್ತು. ಯಾಕಂದರೆ ಅವ್ರಿಗೆ ಮಿನಿಮಮ್ಮು ಒಂದು ಕಂತು ರಿಲೀಸ್ ಮಾಡಿದ್ರಂದರೆ ಇನ್ನೊಂದು ಕಂತಿಗೆ ಮಿನಿಮಮ್ ಅವ್ರಿಗೆ 1 ಮಂತ್ ಟೈಮ್ ಬೇಕು. ಸೊ ಹಾಗಾಗಿ ಅವ್ರಿಗೆ ಇನ್ನು ಅವರು ಈ 1ನೇ ತಾರೀಕಂತೂ ಕೊಡೋಕ್ಕೆ ಇರಲಿಲ್ಲ, ಅವರು ಕೊಡ್ತಾನೆ ಇರಲಿಲ್ಲ. ಸೊ ಕೊಡೋದಿಲ್ಲ ಅಂತ ನನಗೆ 200% ಗೊತ್ತಿತ್ತು. ಬಟ್ ಯಾವಾಗ ಕೊಡ್ಬೋದು, ನಿಮ್ಮ ಪ್ರಕಾರ ಯಾವಾಗ ಕೊಡ್ಬೋದು ಅಂತ ಹೇಳಿ ನಾವು ಕಾಯ್ತಾ ಇದ್ದೀವಿ. ಸುಮಾರು ಒಂದೇ ತಿಂಗಳು ಬಂದಿಲ್ಲ, ಬಟ್ ಸುಮಾರು ಎಲ್ಲರೂ ಅಂತ ಇದ್ದಾರೆ ನಮಗೆ 2 ತಿಂಗಳಿಂದ ಬಂದಿಲ್ಲ, 3 ತಿಂಗಳಿಂದ ಬಂದಿಲ್ಲ ಅಂತ. ಬಟ್ ಎಲ್ರಿಗೂ ಬಂದಿದೆ. ಇವಾಗ 16ನೇ ಕಂತದ್ದು ನಿಮಗೆ ಸಂಕ್ರಾಂತಿ ಹಬ್ಬಕ್ಕೆ, ಹೆಣ್ಮಕ್ಳ ಹಬ್ಬಕ್ಕೆ, ಪೊಂಗಲ್ ಹಬ್ಬಕ್ಕೆ ನಿಮಗೆ ಖಂಡಿತ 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 16ನೇ ಕಂತದ ಅಮೌಂಟು ಬಂದೇ ಬರುತ್ತೆ ಅಂತ ನಾನು ಖಂಡಿತ ನಿಮಗೆ ಹೇಳ್ತಾ ಇದ್ದೀನಿ. ಮತ್ತು ಬಂದೇ ಬರುತ್ತೆ. ನನ್ನ ಭವಿಷ್ಯವಾಣಿ ಯಾವತ್ತೂ ಸುಳ್ಳಾಗಲ್ಲ ಅಂತ ನಾನು ಹೇಳ್ತೀನಿ. ಯಾಕಂದರೆ ನಾನು ಎಷ್ಟು ಸಾರಿ ಇವತ್ತು ಬರುತ್ತೆ, ನಾಳೆ ಬರುತ್ತೆ ಅಂತ ಹೇಳಿದ್ದೀನಿ, ಅದು ಖಂಡಿತ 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 ಬಂದೇ ಬಂದಿದೆ. ಸೊ ಈ ಸಾರಿನೂ ಬರುತ್ತೆ, ಒಂದು 2-3 ದಿವಸ ಹಿಂದೆ ಮುಂದೆ ಆದ್ರೂ. ಯಾಕಂದರೆ ಅದು ರಿಲೀಸ್ ಮಾಡೋ ಟೈಮ್ ರಿಲೀಸ್ ಮಾಡ್ತಾರಲ್ವಾ, ಸೊ ಒಂದು 2-3 ದಿವಸ ಆಗುತ್ತೆ ಎಲ್ರಿಗೂ ಟ್ರಾನ್ಸ್ಫರ್ ಆಗಬೇಕು ಅಂದರೆ ಒಂದು 2-3 ದಿವಸ ಆಗುತ್ತೆ. ಸೊ ಖಂಡಿತ ಖಂಡಿತ ಬಂದೇ ಬರುತ್ತೆ, ಓಕೆನಾ? ಇನ್ನು ಅಕ್ಕಿ ಅಮೌಂಟದು ತುಂಬ ಜನಕ್ಕೆ ತುಂಬ ಏನಿದೆ ಅಂದರೆ ತುಂಬಾ ಕಂಪ್ಲೇಂಟ್ಸ್ ಇದೆ. ಏನಂದರೆ ಇನ್ನು 4 ತಿಂಗಳಿಂದ ನಮಗೆ ಬಂದಿಲ್ಲ. ಒಬ್ಬರಿಗೆ 340 ರೂಪಾಯಿ ಅಂದರೆ 170 ಒಬ್ಬರಿಗೆ ಅಂದರೆ, ಇನ್ನು ನಾಲ್ಕು ನಾಲ್ಕು ಜನ ಇದ್ದವರು, ಐದೈದು ಜನ ಇದ್ದವರು, ಆರಾರು ಜನ ಇದ್ದವ್ರಿಗೆ ಒಂದು ಸಾವಿರ ಸಾವಿರ ರೂಪಾಯಿ ಆದರೂ ಬಂದೇ ಬರುತ್ತೆ. ಸೊ ಹಾಗಾಗಿ ತುಂಬ ಜನಕ್ಕೆ ತುಂಬ ಕಂಪ್ಲೇಂಟ್ಸ್ ಇದೆ. ಏನು ನಮಗೆ ದುಡ್ಡೇ ಬರಲ್ಲ, ಸುಮ್ಮನೆ ಬರುತ್ತೆ ಬರುತ್ತೆ ಅಂತ ಹೇಳ್ತಾರೆ, ಬಟ್ ಬರ್ತಾನೆ ಇಲ್ಲ, ಏನು ಮಾಡೋದು ಅಂತ ತುಂಬ ಜನ ತುಂಬ ಕಂಪ್ಲೇಂಟ್ಸ್ ಮಾಡ್ತಾ ಇದ್ದಾರೆ. ಬಟ್ ಅದಕ್ಕೂ ಒಂದು ಕೊನೆ ಅಂತ ಹೇಳಿದ್ದಾರೆ. ಯಾರು ಅಂದರೆ ನಮ್ಮ ಆಹಾರ ಇಲಾಖೆಯವರು ಏನು ಹೇಳಿದ್ದಾರೆ ಅಂದರೆ, ಖಂಡಿತ 4 ತಿಂಗಳದ್ದು ಏನು ಪೆಂಡಿಂಗ್ ಇದೆ ನಮಗೆ ಅಮೌಂಟು, ಅದನ್ನು ನಾವು ಖಂಡಿತ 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 ಕೊಟ್ಟೇ ಕೊಡ್ತೀವಿ. ಬಟ್ ಈ 4 ತಿಂಗಳದ್ದು ಏನು ಪೆಂಡಿಂಗ್ ಇದೆ ಅದು ಮಾತ್ರ ಕೊಡ್ತೀವಿ. ಇನ್ನು ಮುಂದೆ ನಾವು 5 kg ಇಲ್ಲ 10 kg ಅಕ್ಕಿನೇ ಕೊಡ್ತೀವಿ. ಯಾಕಂದರೆ ಇದಕ್ಕೂ ಕೋಟಿ ಕೋಟಿಗಟ್ಟಲೆ ಹಣ ಇದು ಆಗ್ತಾಯಿದೆ ಅಂತೆ. ಅಂದರೆ ನಮಗೆ ಅಕ್ಕಿ ಹಣಕ್ಕೂ ಕೋಟಿ ಕೋಟಿ ನಮಗೆ ದುಡ್ಡು ಹೋಗ್ತಾ ಇದೆ. ಅದ್ರ ಬದಲು ನಾವು ಅಲ್ಲಿ 28 ರೂಪಾಯಿ 1 kgಗೆ 28 ರೂಪಾಯಿ kg ಥರ ನಾವು ಈಸ್ಕೊಂಡು ನಿಮಗೆ 10-10 kg ಅಕ್ಕಿನೇ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಅದೇ ಪ್ರಕಾರ ಅಕ್ಕಿನೇ ಕೊಡ್ತಾರೆ ಇನ್ನು ಮುಂದೆ, ಓಕೆನಾ? ಇನ್ನು ಬಸ್ಸು ಅಂತೂ ಫುಲ್ಲು ಕ್ಲೋಸ್ ಆಯಿತು, ಶಕ್ತಿ ಯೋಜನೆ ಅಂತ <laughs> ಕ್ಲೋಸ್ ಆಯಿತು. ಅದು ಒಂಥರ ಒಳ್ಳೆಯದೇ ಆಯಿತು ಅಂದ್ಕೊತೀನಿ. ಯಾಕಂದರೆ ಸುಮ್ಮನೆ ಅನ್ನೆಸೆಸರಿ ಅದು ಮೊದಲಿಂದನೂ ಬೇಡವಾಗಿತ್ತು ಆ ಯೋಜನೆ ಒಂದು. ಯಾಕಂದರೆ ಅದ್ರ ಬದಲು ಒಂದು ಸೀನಿಯರ್ ಸಿಟಿಸನ್ಸ್ಗೆ ಅಂತ ಫ್ರೀ ಮಾಡಲಿ, ಬೇಡ, ಅದು ಒಂದು ಒಳ್ಳೆಯ ಕೆಲಸ ಅಂತ ಅನ್ಬೋದು. ಈ ನಮ್ಮಂಥವ್ರಿಗೆಲ್ಲ ಹೆಣ್ಮಕ್ಳಿಗೆ ಬಸ್ಸು ಫ್ರೀ ಮಾಡಿ ತುಂಬ ಕೋಟಿ ಕೋಟಿ ಎಲ್ಲ ಕಡೆಯಿಂದನೂ ಸರ್ಕಾರಕ್ಕೆ ಲಾಸ್ ಆಗ್ತಾಯಿತ್ತು. ಅದು ಬೇಡ ಅಲ್ವಾ? ನಮ್ಮ ಕಡೆಯಿಂದ ಒಂದು ಸರ್ಕಾರಕ್ಕೆ ಲಾಸ್ ಅಂತೂ ಬೇಡವೇ ಬೇಡ. ನಮ್ಮ ಕಡೆ ಅಂದರೆ ಇವಾಗ ನಾನು ಹಿಂಗೆ ಹೇಳಕ್ಕೆ ಹೋದರೆ ಏನಂತಾರೆ ಜನಗಳು, ಅವರೇನು ಸರ್ಕಾರದವ್ರೇನು ನಾವು ಕೈಯಿಂದ ದುಡ್ಡು ಹಾಕ್ತಾಯಿಲ್ಲ, ನಮ್ಮದೇ ತೊಗೊಂಡು ನಮಗೆ ಕೊಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಅಫ್ಕೋರ್ಸು, ಬಟ್ ಯಾವುದೋ ಕಡೆಯಿಂದ ನಮಗೂ ಒಂದು ಗಿಲ್ಟ್ ಇರುತ್ತೆ, ಅಯ್ಯೋ ಎಲ್ಲನೂ ಫ್ರೀ, ನಮಗೆ ಎಲ್ಲ ಜಾಸ್ತಿ ಮಾಡ್ತಾ ಇದ್ದಾರೆ ಅಂತ. ಸೊ ಬೇಡ, ಇವಾಗ ಒಂದು ಒಳ್ಳೆ ಕೆಲಸನೇ ಆಯಿತು. ಹೆಣ್ಮಕ್ಳು ಹೇಗೆ ಎಲ್ಲಿ ಹೋಗದೇ ಇದ್ರೂ ಹೆಣ್ಮಕ್ಳಿಗೆ ಒಂದು ತಪ್ಪು ಹೆಸರು ಬರ್ತಾಯಿತ್ತು, ಅಯ್ಯೋ ಬಸ್ ಫ್ರೀ ಮಾಡಿದ್ದೆ ಹಂಗೆ ಓಡಾಡ್ತವ್ರೆ ಹೆಣ್ಮಕ್ಳು ಅಂತ. ಸೊ ಆ ಸುದ್ದಿ ಇವಾಗ ತಪ್ಪಿತು ಅಂತ ಅಂದ್ಕೊತೀನಿ, ಓಕೆನಾ? ನಿಮಗೆ ಕ್ಲಿಯಾರಿಟಿ ಸಿಕ್ತು ಅಂತ ಅಂದ್ಕೊತೀನಿ ಗೃಹಲಕ್ಷ್ಮಿದು ಅಥವಾ ಅನ್ನಭಾಗ್ಯದು. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟೊಂದಿಗೆ ಮತ್ತೆ ನಾಳೆ ಬೆಳಗ್ಗೆ ಸಿಗ್ತೀನಿ. ಪ್ಲೀಸ್ ಸ್ಕಿಪ್ ಮಾಡದೆ ನನ್ನ ವೀಡಿಯೋಸ್ ನೋಡಿ ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ಹಂಬಲ್ ರಿಕ್ವೆಸ್ಟು, ನಿಮ್ಮ ಸಪೋರ್ಟು ನನಗೆ ತುಂಬಾ ಬೇಕಾಗಿರುತ್ತೆ. ನನಗೆ ಒಂದೊಂದು ಸಾರಿ ಅನಿಸುತ್ತೆ, ಯಾಕೇನಾದರೂ ನಾನು ರಾಂಗ್ ಇನ್ಫಾರ್ಮೇಷನ್ ಕೊಡ್ತೀನಾ, ಯಾಕೆ ನನಗೆ ಹೇಳೋಕ್ಕೆ ಬರಲ್ವಾ, ಎಲ್ಲ ವೀಡಿಯೋ ಓಡ್ತಾ ಇದೆ ನಂದ್ಯಾಕೆ ಓಡಲ್ಲ ಅಂತ ಅನ್ನಿಸ್ತಾ ಇರುತ್ತೆ. ಒಂದೊಂದು ಸಾರಿ ನಂದು ಮಿಸ್ಟೇಕ್ ಇರುತ್ತೆ. ಯಾಕಂದರೆ ನಾನು ಒಂದೊಂದು ವಾರ ನನಗೆ ಹುಷಾರಿರಲಿಲ್ಲ, ಹಾಗೆ ಹೀಗೆ ಅಂದರೆ ನಾನು ಒಂದೊಂದು ವಾರ ವೀಡಿಯೋನೇ ಮಾಡಲ್ಲ. ಸೊ ಡಿಸ್ಕಂಟಿನ್ಯೂ ಆದಾಗ ನಮಗೆ ವ್ಯೂಸ್ ಕಮ್ಮಿ ಆಗಿರುತ್ತೆ, ಅಲ್ಗೋರಿದಮ್ ಅಂತ ಇರುತ್ತೆ ಯೂಟ್ಯೂಬ್ದು ಒಂದು. ಸೊ ಹಾಗಾಗಿ ನನಗೂ ಅನಿಸುತ್ತೆ ಒಂದೊಂದು ಸಾರಿ ನನ್ನ ಕಡೆನೂ ಒಂದು 90% ತಪ್ಪಿದೆ ಅಂತ ಅನಿಸುತ್ತೆ.
ಸೊ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ, ಓಕೆನಾ? Please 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 please, ಓಕೆನಾ? ಈ ವಿಡಿಯೋ ಚೆನ್ನಾಗಿ.